ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಶಾಸ್ತ್ರಿ ಸರ್ಕಲ್ನಲ್ಲಿ ಉಗ್ರರ ದಾಳಿಯನ್ನು ಖಂಡಿಸಿ ಕ್ಯಾಂಡಲ್ ವಾಚ್ ಪ್ರತಿಭಟನೆಯನ್ನ ಎಸ್ಡಿಪಿಐ ಪಾರ್ಟಿ ವತಿಯಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ದೇವರಾಜ್ ಅವರು ಮಾತನಾಡಿ ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಭಾಗವಹಿಸಿದ್ದ ಪಕ್ಷದ ಹಿರಿಯರಾದ ಸಿರಾಜ್ ಗೌಸ್ ಮುದ್ದೀನ್, ಸುದೀಪ್, ಕಾರ್ತಿಕ್ ಹಾಗೂ ಪಕ್ಷದ ಸರ್ವ ಸದಸ್ಯರು ಭಾಗವಹಿಸಿದ್ದರು. ವರದಿ ಮಂಜುನಾಥ್ ಕೆ ಉತ್ತಂಗಿ.
ಹಾಗೆ ನಮ್ಮ S D P I party, Social Democratic Party India ಇದನ್ನು ತೀವ್ರವಾಗಿ ಖಂಡಿಸ್ತದೆ. ಏನು ಇವತ್ತಿನ ದಿನ ಈ ದೇಶದಲ್ಲಿ ಉಗ್ರಗಾಮಿಗಳ ಅಟ್ಟಹಾಸ ಅತಿ ಹೆಚ್ಚು ಆಗ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಈ ಸರ್ಕಾರಗಳ ಮೇಲೆ ಜನಕ್ಕೆ ವಿಶ್ವಾಸ ಇಲ್ಲದಂತೆ ಆಗಿದೆ. ಯಾವ ಕಾರಣಕ್ಕೆ ಅಂದರೆ, ಇವತ್ತಿನ ದಿನ ಎಷ್ಟು ಇಂಟೆಲಿಜೆನ್ಸಿ ಫೇಲ್ಯೂರ್ ಇದೆ ಅಂದರೆ, ಹತ್ತಾರು ಇಪ್ಪತ್ತಾರು ಮನೆಗಳಿತ್ತು ಉಗ್ರಗಾಮಿಗಳ ನಿವಾಸ ಅಂತ ಅಂತೇಳಿ ನಿನ್ನೆ ನಿನ್ನೆ ಏನು ನಿನ್ನೆ ಅವರ ಮನೆ ಮೇಲೆ ದಾಳಿ ಮಾಡ್ತಾರೆ. ಏನು ಆ ರೀ- ಇದನ್ನ ಇಂಟೆಲಿಜೆನ್ಸಿ ಫೇಲ್ಯೂರ್ ಅಂತಾರೆ. ಮೋದಿ ಸರ್ಕಾರ ಇವತ್ತು ಮೋದಿ ಸರ್ಕಾರಕ್ಕೆ ಒಂದು ವಿಶ್ವಾಸನೇ ಇಲ್ಲದಂಥ ರೀತಿ ಇವತ್ತು ಸಾರ್ವಜನಿಕರಿಗೆ ವಿಶ್ವಾಸನೇ ಇಲ್ಲ ಮೋದಿ ಸರ್ಕಾರದ ಮೇಲೆ. ಏನಿದು ವರ್ಷಕ್ಕೊಂದು ದಾಳಿ, ವರ್ಷಕ್ಕೊಂದು ದಾಳಿ, ವರ್ಷದಾಗ ಎರಡು ದಾಳಿ, ಮೂರು ದಾಳಿ ಆಗ್ತವೆ. ಈ ಸರ್ಕಾರದ ಮೇಲೆ ವಿಶ್ವಾಸನೇ ಇಲ್ಲ. ಇದನ್ನು ತೀವ್ರವಾಗಿ S D P I, Social Democratic Party India ಖಂಡಿಸ್ತದೆ. ಇಷ್ಟೇ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್. ಜೈ.